ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ Kumuda Lokesh. ಇವತ್ತು ಬೆಳಗ್ಗೆ 7 ಗಂಟೆಗೆ ಎದ್ದಾಗ ನಮಗೊಂದು ಶಾಕ್. ಇಲ್ಲಿ ನಿಲ್ಸಿದ್ದಿದ್ದ ಗಾಡಿನೇ ಕಾಣಿಸ್ತಿಲ್ಲ ನಮ್ಮದು. ನೈಟ್ 11:30ಲ್ಲಿ ತಂದು ನಿಲ್ಲಿಸಿರೋ ಗಾಡಿ ಬೆಳಗ್ಗೆ ಎದ್ದರೆ ಗಾಡಿನೇ ಇಲ್ಲ. ನೀರು ತೊಗೊಂಬರಕ್ಕಂತ ಹೋಗೋಕ್ಕೆ ಹೋಗಿದ್ದಾರೆ, ಗಾಡಿ ಇಲ್ಲದೆ ಇರೋದನ್ನ ನೋಡಿ ಶಾಕಾಗಿ ಪೊಲೀಸ್ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿದ್ರು. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿ ಬಂದರು. ಇದ್ದಕ್ಕಿದ್ದಂಗೆ ಗಾಡಿ ಕಾಣೆ ಆಗಿದೆ. ನನಗೆ ಬೇರೆ ಇವತ್ತು ಒಂದು ಮೇಕಪ್ ಇತ್ತು ಜಾಲಹಳ್ಳಿ ಕ್ರಾಸಲ್ಲಿ, ಅಲ್ಲಿಗೆ ಬೇರೆ ಹೋಗಬೇಕಿತ್ತು. ಇದೊಂದು ಟೆನ್ಷನ್ ಆಯಿತು. ಅಂತೂ ಹೋದ್ವಿ. ಏನು ಟೆನ್ಷನ್ ಆದ್ರೂ ಒಪ್ಕೊಂಡಿರೋ ಕೆಲಸ ಬಿಡಬಾರ್ದಲ್ವಾ, ಹಾಗಾಗಿ ಹೋದ್ವಿ ಮೇಕಪ್ಗೆ. ಹುಡುಗಿಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಹುಡುಗಿಗೆಲ್ಲ ರೆಡಿ ಮಾಡೋಕ್ಕಂತ ಇವರೇ ಮದುವೆ ಹುಡುಗಿ ನೋಡಿ. ಸ್ಯಾರಿ ಡ್ರಿಪ್ಪಿಂಗ್ ಎಲ್ಲ ಮಾಡ್ಕೊಂಡ್ವಿ, ಹೇರ್ ಕ್ರಿಂಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಎಲ್ಲ ಫುಲ್ಲು ಹುಡುಗಿಗೆ ನೀಟಾಗಿ ರೆಡಿ ಮಾಡಿದ್ವಿ. ಹೇರ್ ಸ್ಟೈಲ್ ನೋಡಿ ಹೀಗಿದೆ, ಚೆನ್ನಾಗಿ ಬಂತು ಹೇರ್ ಸ್ಟೈಲ್ ಕೂಡ. ಅವ್ರಿಗೇನು ಎಕ್ಸ್ಟೆನ್ಷನ್ ಇಲ್ಲ, ಏನು ಎಕ್ಸ್ಟ್ರಾ ಯೂಸ್ ಮಾಡ್ಕೊಂಡಿಲ್ಲ ನಾವು. ಅವ್ರದ್ದೇ ಹೇರಲ್ಲಿ ಏನಿದೆಯೋ ಅದನ್ನೇ ಮಾಡಿದ್ವಿ. ಚೆನ್ನಾಗಿ ಬಂತು. ಮೇಕಪ್ಪು ಕೂಡ ತುಂಬ ಚೆನ್ನಾಗಿ ಬಂತು. ಈ ಹಿಂದೆ ಒಂದು ಸರಿ ಅವ್ರು ಮಾಡಿಸಿದ ಮೇಕಪ್ ಅವ್ರಿಗೆ ಇಷ್ಟ ಆಗಿರಲಿಲ್ವಂತೆ, ಬೂದ್ ಬೂದಿಗೆ ಮಾಡಿಬಿಟ್ಟಿದ್ರಂತೆ. ಈ ಮೇಕಪ್ ಅಂತೂ ತುಂಬ ಖುಷಿ ಆಯಿತು. ಅವ್ರಿಗಿನ್ನ ಜಾಸ್ತಿ ಅವ್ರ ಮನೆಯವ್ರಿಗೆ, ಅವ್ರ ಅಪ್ಪ ಅಮ್ಮಂಗೆ ತುಂಬ ಖುಷಿ ಆಯಿತು. ಜೊತೆಗೆ ಅವ್ರ ಸಿಸ್ಟರ್ಸ್ ಇಬ್ಬರಿದ್ರು, ಅವರು ಕೂಡ ನಮ್ಗೆ ತುಂಬ ಇಷ್ಟ ಆಯಿತು, ನಮಗೂ ಮಾಡಿಕೊಡಿ ಅಂತ ಹೇಳಿ ಅವರು ರಿಕ್ವೆಸ್ಟ್ ಮಾಡಿದ್ರು ಅಂತ ಅವರಿಬ್ರಿಗೂ ಮೇಕಪ್ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಬಂತು ಅಂದರೆ ಹುಡುಗಿಗಂತೂ ತುಂಬ ಖುಷಿ. ಅವ್ರು ಸ್ವಲ್ಪ ನೋಡೋಕೆ ದಪ್ಪ ಇದ್ದರು, ಆದರೆ ಚೆನ್ನಾಗಿ ಬಂತು. ಅವ್ರು ಮುಂಚೆ ಇದ್ದಿದ್ದಕ್ಕೂ ಅವ್ರು ಇವಾಗ ಮೇಕಪ್ಪಲ್ಲಿ ಕಾಣಿಸ್ತಿರೋದಕ್ಕೂ ಅವ್ರಿಗೆ ಅವ್ರನ್ನ ನೋಡಿಕೊಂಡ್ರೆ ತುಂಬ ಖುಷಿ. ಅಷ್ಟು ಖುಷಿ ಪಟ್ಕೊಂಡು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಮತ್ತು ಅವ್ರ ಸಿಸ್ಟರ್ಸ್ ಇಬ್ರಿಗೂ ಮೇಕಪ್ ಮಾಡಿದ್ವಿ. ಅವ್ರಿಗೂ ಅಷ್ಟೇ ಸ್ಟ್ರೇಟ್ ಹೇರ್ ಮಾಡಿಬಿಟ್ಟು ಕೆಳಗಡೆ ಮಾತ್ರ ಕರ್ಲಿ ಮಾಡಿದ್ವಿ. ಅವ್ರ ಸಿಸ್ಟರ್ ಅವ್ರಿಗಿನ್ನ ದಪ್ಪ ಇದ್ದಾರೆ, ಆದರೂ ಪರವಾಗಿಲ್ಲ, ಸೊ ಕ್ಯೂಟಾಗಿದ್ದಾರೆ ಅವರು. ಕ್ಯೂಟಾಗಿ ಮಾತಾಡ್ತಾರೆ, ಕ್ಯೂಟಾಗಿದ್ದಾರೆ. ಇವರೊಬ್ಬರು ಸಿಸ್ಟರು. ಮತ್ತು ಅವರಿಗೆಲ್ಲ ಮೇಕಪ್ ಕಂಪ್ಲೀಟ್ ಮಾಡ್ಕೊಬಿಟ್ಟು, ಅಯ್ಯಯ್ಯೋ, ಕಂಪ್ಲೀಟ್ ಆಯಿತು. ಇವಾಗ ನಾವು ಮದುವೆ ಮನೆಗೆ ಒಳಗಡೆ ಹೋಗ್ತಿದ್ವಿ. ಒಳಗಡೆ ಹೋದ್ವಿ, ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ, ಒಂದು 10 ನಿಮಿಷ ಹುಡುಗ ಹುಡುಗಿ ನೋಡಿ 10 ನಿಮಿಷ ಅಷ್ಟೇ ಕೂತ್ವಿ, ಜಾಸ್ತಿ ಹೊತ್ತೇನಲ್ಲಿ ಸ್ಪೆಂಡ್ ಮಾಡಲಿಲ್ಲ.
ಕೂತು ನೋಡಿ.
ಮಳೆ ಬೇರೆ ಜೋರಾಗಿ ಬರ್ತಾಯಿತ್ತು. ಮತ್ತಿನ್ನು 8:30 ಆಗೋಗಿತ್ತು ಆವಾಗಲೇ. ಮತ್ತು ಊಟ ಮುಗಿಸಿ ನಾವು ಜಾಲಹಳ್ಳಿ ಕ್ರಾಸಿಂದ ಬರಬೇಕಲ್ಲ ನಮ್ಮ ಊರಿಗೆ, ಹಾಗಾಗಿ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಲೇಟಾಗುತ್ತೆ ಅಂತ ಹೇಳಿಬಿಟ್ಟು ಹೊರಟ್ಬಿಟ್ವಿ. ಹೋಗಿ ಊಟ ಮುಗಿಸ್ಕೊಂಡು ಹೊರಟಿವಿ. Thank you.